ಮುಂಡರಗಿ ಗದಗ ಜಿಲ್ಲಾ ನದಾಫ್ ಪಿಂಜಾರ ಸಂಘದಿಂದ ಮುಂಡರಗಿಯಲ್ಲಿ ಸುದ್ದಿಗೋಷ್ಠಿ.
ಇದೇ ದಿನಾಂಕ ನದಾಫ್ ಪಿಂಜಾರ್ ಸಂಘ ಇಪ್ಪತ್ನಾಲ್ಕರಂದು ಶನಿವಾರ ನಡೆಯಲಿದೆ.
ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘ ಗದಗ್ ಇವರ ಸಹಯೋಗದಲ್ಲಿ ಇದೇ ದಿನಾಂಕ ಹದಿನಾರರಂದು ಮೂವತ್ತೆರಡನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಮತ್ತು ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಹಾಗೂ ಸಾಧಕರಿಗೆ ಸನ್ಮಾನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಇದೇ ದಿನಾಂಕ ಹದಿನಾರನೇ ನವೆಂಬರ್ ಶನಿವಾರ ಗದಗ್ನ ಆಂಗ್ಲೋ ಉರ್ದು ಸ್ಕೂಲ್ ಕಲಾ ಮತ್ತು ವಾಣಿಜ್ಯ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮೈದಾನ, ಚೇತನ್ ಕ್ಯಾಂಟೀನ್ ಹತ್ತಿರ, ವಿವೇಕಾನಂದ ರಸ್ತೆ, ಗದಗ್ನಲ್ಲಿ ನಡೆಯುತ್ತಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟಿಸುತ್ತಿದ್ದು, ಕಾರ್ಯಕ್ರಮದ ಲಾಂಛನ ಬಿಡುಗಡೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲರು ಹಾಗೂ ಧ್ವಜ ಬಿಡುಗಡೆ ಕಾರ್ಯಕ್ರಮವನ್ನು ಬಸವರಾಜ ಬೊಮ್ಮಾಯಿ ಸಂಸದರು ಮಾಡುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲಾ ಮತ್ತು ಮುಂಡರಗಿ ತಾಲೂಕಿನ ಎಲ್ಲ ಸಮಸ್ತ ನದಾಫ್ ಮತ್ತು ಪಿಂಜಾರ ಸಮಾಜ ಬಾಂಧವರು ಹಾಗೂ ವಿವಿಧ ಸಮುದಾಯದ ಮುಖಂಡರುಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಗದಗ ಜಿಲ್ಲಾ ನದಾಫ್ ಪಿಂಜಾರ ಸಂಘದ ಉಪಾಧ್ಯಕ್ಷರಾದ ರಾಜಬಕ್ಷಿ ಹರ್ಲಾಪುರ್ ಹಾಗೂ ಗದಗ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಬಾಲೇಸಾಬ್ ನದಾಫ್ ಮತ್ತು ಶಹಬುದ್ದೀನ್ ನದಾಫ್, ಸಂಸ್ಥಾಪನಾ ಸಮಿತಿ ಸದಸ್ಯರು ಮತ್ತು ಹಿರಿಯರಾದ ಹುಸೇನ್ ಸಾಬ್ ನದಾಫ್ ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದರು.
ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಮೂವತ್ತೆರಡನೇ ಸಂಸ್ಥಾಪನಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಹಾಗೂ ಆ, ಪ್ರತಿಭಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಈ ನಮ್ಮ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ಗದಗ ಜಿಲ್ಲಾ ಆ, ಘಟಕದ ಆವರಣದಲ್ಲಿ ನೆರವೇರ್ತಾ ಇದೆ. ಹಾಗಾಗಿ ಇಲ್ಲಿ ಎಲ್ಲ ನನ್ನ ಎಲ್ಲ ಬಾಂಧವರು, ಸಮಾಜದ ಬಾಂಧವರು ವಿನಂತಿಸಿಕೊಳ್ಳುತ್ತೇನೆಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಸಮಾಜದ ಬಾಂಧವರು ಬಂದು ಈ ಒಂದು ಆ, ಸಂಸ್ಥಾಪನಾ ದಿನಾಚರಣೆಯ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ, ಯಶಸ್ವಿಯಾಗಿ ಆ, ನೆರವೇರಿಸಿಕೊಡಬೇಕೆಂದು ಈ ಮೂಲಕ ನಮ್ಮ ಗದಗ ಜಿಲ್ಲಾ ನದಾಫ್ ಪಿಂಜಾರ್ ಸಂಘದ ಎಲ್ಲ ಸಂಘಟನಾ ಕಾರ್ಯದರ್ಶಿಯಾಗಿ ಈ ಮೂಲಕ ವಿನಂತಿಸಿಕೊಂಡು, ಈ ಮೂಲಕ ಹೃದಯಪೂರ್ವಕವಾಗಿ ಆತ್ಮೀಯವಾಗಿ ಎಲ್ಲರನ್ನು, ನಮ್ಮ ಸಮಾಜದ ಎಲ್ಲ ಬಾಂಧವರನ್ನು, ಉಳಿದ ಜನಾಂಗದ ಆ, ನನ್ನ ಆ, ನೆರೆಹೊರೆಯ ಎಲ್ಲ ಜನಾಂಗದ ಬಂಧು ಮಿತ್ರರಲ್ಲಿ ವಿನಂತಿಸಿಕೊಳ್ಳುತ್ತಾ, ಆ, ಅವರನ್ನು ತುಂಬ ಹೃದಯದ ಸ್ವಾಗತ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಆ, ಬರಮಾಡಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಇದರೊಂದಿಗೆ ವಿಶೇಷತೆ, ಈ ಒಂದು ಸಮಾವೇಶದ ವಿಶೇಷತೆ ಏನಂತಂದ್ರೆ, ಹಿಂದಿನ ಕಳೆದ ರಾಜ್ಯ ಸರ್ಕಾರದ ಆ, ಮುಖ್ಯಮಂತ್ರಿಗಳಾದಂಥ ಆ, ಬಸವರಾಜ ಬೊಮ್ಮಾಯಿ ಅವರಲ್ಲಿ ನಾವು ನ- ರಾಜ್ಯ ಸರ್ಕಾರ, ರಾಜ್ಯ ನದ ಪಿಂಜಾರ್ ಸಂಘ, ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಸೇರಿ ಅವರಿಗೊಂದು ಆ, ನದ ಪಿಂಜಾರ್ ಸಂಘದ ಅಭಿವೃದ್ಧಿ ನಿಗಮವನ್ನು ಮಾಡಲಿಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದರು. ಆ ಒಂದು ಮನವಿಯ ಪ್ರಕಾರ ಆ, ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಆ, ನದ ಪಿಂಜಾರ್ ಸಂಘದ ನಿಗಮವನ್ನು ಆದೇಶ ಮಾಡಿದರು. ಅದಕ್ಕೆ ಈಗ ಆ, ಯಾವುದೇ ರೀತಿ ಅನುದಾನ ಆಗಿರ್ಬೋದು ಅಥವಾ ಏನೋ ಸವಲತ್ತು ಆಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ಯಾವುದೇ ರೀತಿ ಇನ್ನೂ ಅದು ಚಲಾವಣೆ ಆಗಿಲ್ಲ.
ನಮೂದು.
ಹಾಗಾಗಿ ಉಳಿದ ಯಾವ ಅಭಿವೃದ್ಧಿ ನಿಗಮಗಳು ಅದಾವಲ್ಲ, ಅದೇ ರೀತಿ ನಮ್ಮದು ಕೂಡ ಅಭಿವೃದ್ಧಿ ನಿಗಮ ಆತಂದ್ರ ಆ, ನಮ್ಮ ಸಮಾಜದ ಬಾಂಧವರು ಕೂಡ ಬಹಳ ಕಡು ಬಡವರಿದ್ದಾರೆ, ಏನು ಆ, ಕೆಳ ಜಾತಿಯಲ್ಲಿದ್ದಾರೆ. ಹಾಗಾಗಿ ಆ, ಇದೊಂದು ನಮ್ಮ ಸಮಾಜದಲ್ಲಿ ನಾವು ಕೂಡ ಗುರುತಿಸಿಕೊಂಡು ಒಳ್ಳೆಯ ಸಮಾಜದಲ್ಲಿ ಬಾಳಿ ಬದುಕಲಿಕ್ಕೆ ಒಂದು ಆ, ಆ, ಸರ್ಕಾರದ ಒಂದು ಆ, ಒಂದು ಸನ್ಮಾನ್ಯ ಶ್ರೀ ಆ, ಸನ್ಮಾನ್ಯ ಘನ ಸರ್ಕಾರದ, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಹಾಗೆ ಅವರ ಸಚಿವ ಸಂಪುಟವು ಕೂಡ ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಆ, ಸನ್ಮಾನ್ಯ ಸಚಿವರ ಮಟ್ಟದಲ್ಲಿ ಮತ್ತು ನಮ್ಮ ಆ, ಗದಗ ಜಿಲ್ಲಾ ಎಲ್ಲ ಶಾಸಕರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಈ ಒಂದು ನಮ್ಮ ಜನಾಂಗದ ಎಲ್ಲ ಬೇಡಿಕೆಗಳನ್ನು, ಸವಲತ್ತು ಏನು ನಮ್ಮ ಆ, ಮೂಲಭೂತ ಸೌಕರ್ಯಗಳ ಬೇಕಾಗಿದ್ದಾವಲ್ಲ, ಅವನ್ನೆಲ್ಲವನ್ನ ಅವ್ರ ಮುಂದೆ ಈ ಸಂದರ್ಭದಲ್ಲಿ ಇಟ್ಟನಂದ್ರ ಅವರು ಸರ್ಕಾರದ ವತಿಯಿಂದ ಹೆಚ್ಚಿನ ಒಂದು ಸೌಲಭ್ಯವನ್ನು ಒದಗಿಸಿಕೊಡ್ಲಿಕ್ಕೆ ಇದೊಂದು ಉತ್ತಮ ಒಂದು ಭವ್ಯ ದಿವ್ಯ ವೇದಿಕೆ ಸಮಾರಂಭ.
ನಮಸ್ಕಾರ. ರಾಜಾಬಕ್ಷಿ ಇಮಾಮ್ ಸಾಬ್ ಹರ್ಲಾಪುರ್, ಕರ್ನಾಟಕ ರಾಜ್ಯ ನದಾ ಪಿಂಜಾರ್ ಜಿಲ್ಲಾ ಘಟಕ ಗದಗ ಇದರ ಉಪಾಧ್ಯ ಉಪಾಧ್ಯಕ್ಷನಾದ ನಾನು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಗದಗ ಜಿಲ್ಲಾ ಘಟಕದ ಸಂಯೋಗದಲ್ಲಿ ಮೂವತ್ತೆರಡನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಸಾಧಕರಿಗೆ ಹಾಗೂ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಇದೇ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಂಗ್ಲೋ ಉರ್ದು ಸ್ಕೂಲ್ ಕಲಾ ಹಾಗೂ ವಾಣಿಜ್ಯ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮೈದಾನ, ಚೈತನ್ಯ ಕ್ಯಾಂಟೀನ್ ಹತ್ತಿರ, ವಿವೇಕಾನಂದ ರಸ್ತೆ, ಗದಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟಕರ ಹೆಸರೇನ್ರಿ? ಈ ಸಭೆಗೆ ಉದ್ಘಾಟಕರನ್ನಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಲಾಂಛನ ಬಿಡುಗಡೆ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೂ ಧ್ವಜ ಬಿಡುಗಡೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಮೇತ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಆಗಿನ ಈ ಸಮಾವೇಶಕ್ಕೆ ಮುಂಡರಗಿ ತಾಲೂಕಿನ ಎಲ್ಲ ನಮ್ಮ ನದಾಫು ಹಾಗೂ ಪಿಂಜಾರ್ ಸಮಾಜದ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾರಂಭಕ್ಕೆ ಬಂದು ಈ ಸಮಾರಂಭವನ್ನು ಅಗದಿ ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.